ಮೂರು ವರ್ಷ ಅಂತಂದ್ರೆ ಸಾವಿರ ದಿನ ಅಜ್ಜುಮಾಸ ಅದು ಲೆಕ್ಕ ಹಾಕಿದ ಸಾವಿರ ದಿನಕ್ಕರ ಹಾಕಿ ಒಮ್ಮೆ ಜಾತ್ರೆ ತಂದು ಮಾಡ್ಕೊಳ್ಳಿ ಅನ್ನೋದು ನಮ್ಮ ಅಭಿಪ್ರಾಯ ಇತ್ತು. ಐದು ವರ್ಷಕ್ಕೆ ಮಾಡಬಾರ್ದು ಅಂತ ನಮ್ದು ಯಾರ್ದು ಇಲ್ಲ ಸಹಮತ. ಅಂದ್ರೆ ಏನು ನಾವು ಬೇಡ ಅನ್ನಲ್ಲ ಅದಕ್ಕೆ. ನೀವೆಲ್ಲ ಹೆಂಗ್ ಹೇಳ್ತೀರಿ, ಈ ವರ್ಷ ಇದನ್ನ ಫಿಕ್ಸ್ ಮಾಡೇವಿ, ಮಾಡೋಣ.
ಈ ವರ್ಷ
ಅಲ್ಲ ಅಲ್ಲ, ಇದಾದ ಮೇಲೆ ಮಾತಾಡ, ಅವರು ಮಾತಾಡ್ತಿರ್ತಾರೆ, ಸ್ವಲ್ಪ ಸ್ವಲ್ಪ ಪೇಷನ್ಸ್ ಜಾತ್ರೆ ಅನ್ಕೊಳ್ಳಿ, ಹಿಂಗೆ ಈಗ ಮೈದಡು ಬೇಡ. ಐದು ವರ್ಷಕ್ಕೆ ಮಾಡೋದು ಅಂತ ಏನಾರ ನೀವೆಲ್ಲ ಹೇಳಿದ್ರ ಈಗಿಂದನ ತೀರ್ಮಾನ ನಿಮ್ ತಲೆ ಒಳಗ್ ತಗೊಳ್ರಿ. ಯಾಕಂದ್ರೆ ಅಂಕಿ ಹಾಕಿಂದ ಆ ಜಾತ್ರೆ ಮುಗಿಯೋದ್ರೊಳಗ ಮುಂದೆ ಅಂದ ಅನ್ನೋದು ಅವತ್ತೇನ್ ನಾವು ನಮ್ಮ ಪದ್ಧತಿ ಪ್ರಕಾರ ಆ ಕೋಣ ಬಿಡ್ತೇವೆ, ಅವತ್ ಹೇಳಬೇಕಾಗ್ತದೆ, ಅದು ರಾಣಿಗೆರ ಮುಖಾಂತರ ಹೇಳಿಸ್ಬೇಕಾಗ್ತದೆ. ಅದಕ್ಕೆ ನೀವು ಮೂರು ವರ್ಷ ಕಳೆದ ಕೂಡ ನಾ ಮಾಡೋಣ ಅಂದ್ರ ಅದಕ್ಕೂ ಸಹ್ಯ, ದೈವದ ಮುಂದೆ ಯಾರೂ ಅಲ್ಲ. ಏನ್ ಕೂಡಿರಿ ಎಲ್ಲ ಸಮಾಜ ಬಾಂಧವರು. ಹಾ
ಏ ಎದ್ ಹೇಳಿ ಕುಮಾರ, ಏ ಎದ್ ಹೇಳಿ ಕುಮಾರ, ನೆಬಿಸಿ ಹೇಳ್ರಿ. ಮೂರು ವರ್ಷಕ್ಕೊಂದ್ಸಲ ಅಂತ ಹೇಳಿ ಕುಮಾರ, ಎದ್ ಹೇಳ.
ಮೂರ ಏನಂತ ಖರ್ಚು ಸಾಯಂಕಾಲ ಜಾತ್ರೆ ಖರ್ಚು ಸಾಯಂಕಾಲ ಹೆಚ್ಚಿಗೆ ಬರ್ತೈತಿ. ಅದಕ್ಕ ಮುಂದಿನ ಸಲಕ್ಕ ಐದು ವರ್ಷಕ್ಕ ಎಲ್ಲಾರು ಕೂಡಿ ಐದು ವರ್ಷಕ್ಕ ಮಾಡ್ಬೇಕಂತ ತೀರ್ಮಾನ ತಗೊಂಡೈತಿ. ಮುಂದಿನ ವರ್ಷಕ್ಕ ಐದು ವರ್ಷ ಮಾಡೋದ.
ಕೊಡಲೆ ಎರಡು ಕೆಜಿ ಬುಂದೆ ತಂದು ಎಲ್ಲಾರು ಉಣಿಸ್ಕೊಳತ್ತೀರಿ. ಅವ ನೀನು ನಮ್ದಿಲ್ಲಿ ಒಂದ್ ಲಕ್ಷ ರೂಪಾಯಿ ಖರ್ಚಾಗೈತಿ. ಇಲ್ಲ ಇಲ್ಲ, ನಾವು ಐದು ವರ್ಷಕ್ಕ ನಾವು ಐದು ವರ್ಷಕ್ಕ ಮಾಡ್ರೆ ಬ್ಯಾಡ ಅನ್ಕೊಡ್ರಿ ಅಪ್ಪ, ಐದು ವರ್ಷಕ್ಕೆ ಮಾಡೋದು.
ಅಲ್ರಿ, ಐದು ವರ್ಷ ಮಾಡೀವಿ, ಮಾಡೋದ್ ಬೇಡ ಅನ್ನಂಗಿಲ್ಲ, ಮಾಡೀವಿ. ಮತ್ ಐದು ವರ್ಷ ಆಗಿಂದ ಮತ್ ಒಂಬತ್ತು ವರ್ಷ ಆಗ್ಬಾರ್ದು. ಈಗ ಒಂದ್ ಐದ್ ಜಾತ್ರೆ ಆಗ್ಯಾವ. ಏನಾಗಲ್ಲ, ಏನಾಗಲ್ಲ. ಇಂದ ಆಗ್ಲಿಲ್ಲ ನೂರಾರು ವರ್ಷ ಹೋಗೈತಿ. ಇಂದ ಆಗ್ಲಿಲ್ಲ ನೂರಾರು.
ಇವತ್ತು ಇವತ್ತು ಯಾ ತೀರ್ಮಾನ ತಗೋತೀರಿ ಅದ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ವಿನಃ ಮತ್ ಮುಂದಿಂದ ಅವ್ರು ಹೇಳ್ದಂಗ ಬಾಳ ಯಜಮಾನ ಬಾಳ ಚಂದ ಹೇಳ್ದ. ಈಗ ಮೂರ್ ಇದ್ದಿದ್ ಐದು ಮಾಡ್ತೀರಿ, ಐದು ಇದ್ದಿದ್ದು ಒಂಬತ್ತು ಮಾಡಬಲ್ರಲ್ಲ ನೀವು.
ಹೌದು, ಕರೆಕ್ಟ್.
ಅದಕ್ಕ ಮೂರು ವರ್ಷನ ಮಾಡಿಬಿಡನ್ರಿ.
ಆ ಮಾತು ನಾವೆಲ್ಲ ಒಪ್ಕೋಬೇಕಾಗ್ತದ. ಇವತ್ತೇನು ಎಲ್ಲಾರು ಕೂಡಿರಿ ಒಂದು ತೀರ್ಮಾನ ದೇವಿ ಸಲುವಾಗಿ ತಗೊಳ್ರಿ. ಮೂರು ವರ್ಷ ಅವ್ರು ಹೇಳೋದ್ರಾಗ ಅರ್ಥ ಏನದ ಅಂದ್ರೆ ಮೂರು ವರ್ಷ ಕಣ್ಮುಚ್ಕೊಂಡ್ ತೆಗಿಯೋದ್ರಾಗ ಬಂದ್ಬಿಡ್ತದ್ರಿ. ಮತ್ತು ಅಷ್ಟ ಖರ್ಚು, ಮತ್ ಬೀಗರು ಬಿಚ್ಚು, ಎಲ್ಲರಿಗೂ ಎಲ್ಲರಿಗೂ ಹೊರೆ ಆಗ್ಲಿಕ್ಕತ್ತದ.
ಬರೋದ ಬಿಡ್ರಿ, ಬರೋದ್ರಿ ಖರ್ಚು.
ಅದ್ರ ನಿಮಿತ್ತ ನಾವು ಹೊರೆ ಮಾಡ್ಕೊಳಿಕತ್ತೇವಿ ಅನ್ನೋದು ಅವ್ರ ಮಾತಿನ ಅರ್ಥದ. ಅದಕ್ಕೆ
ದುಡ್ತಿದ್ದಾರೆ, ದುಡ್ದ ಮಾಡ್ತೀವಿ.
ನೋಡ, ಒಬ್ರು ವೈಯಕ್ತಿಕವಾಗಿ ಯಾರೂ ಮಾತಾಡಬೇಡಿ, ದಯಮಾಡಿ ಹೇಳ್ತೀನಿ. ವೈಯಕ್ತಿಕ ಅಲ್ರಿ, ಅವ ಅವ್ನು ಹೇಳಿಲ್ಲ ಅಂದ್ರ ಹತ್ತು ಜನ ಮತ್ತದ್ ಮಾತಾಡ್ತಾರೆ ಅಲ್ಲ. ಅದಕ್ಕೆ ನಾ ಹೇಳೋದೇನು ಅಂದ್ರ ವೈಯಕ್ತಿಕವಾಗಿ ತಗೋಬೇಡ್ರಿ ಯಾರು ಇದ್ದ. ಏನ್ ಹೇಳಿ ಕತಾರ ಅವ್ರ ಮಾತೊಳಗೆ ಏನದ ಅನ್ನೋದು ತಿಳ್ಕೊಳ್ರಿ. ಈ ಉತ್ಸವ ಮುಗಿದ ಮೇಲೆ, ಜಾತ್ರಾ ಮಹೋತ್ಸವ ಮುಗಿದ ಮೇಲೆ ಐದು ವರ್ಷಕ್ಕ ಇದ್ರ ಮುಂದಿಂದ ಏನಿರ್ತೋ ಅದನ್ನ ಅನೌನ್ಸ್ ಮಾಡಿ. ಹೌದೇನ್ರಿಪ್ಪ?
ಹ್ಞೂ ರೀ.
ಮಾತಾಡ್ರಿ.
ಡೀಸೆಲ್ ಖರ್ಚು ಏನಿಲ್ರಿ.
ಸಲ್ಲಿಸಿ ಅಗಡಿ ಗ್ರಾಮದ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಸಂಯುಕ್ತಗೊಂಡಿರ್ತಕ್ಕಂಥ ಪೂಜ್ಯದ್ವಯರ ದಿವ್ಯ ಪಾದಕ್ಕೆ ಅನಂತ ಭಕ್ತಿಯ ಶರಣಾರ್ಥಿ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮದೇ ಆದಂಥ ಸಲಹೆ ಸೂಚನೆಗಳನ್ನು, ಅದ್ರ ಜೊತೆಗೆ ಅಗಡಿ ಗ್ರಾಮದ ಬಗ್ಗೆ ಹೆಮ್ಮೆ, ಅದ್ರ ಜೊತೆಗೆ ಅಗಡಿ ಗ್ರಾಮದಲ್ಲಿ ಏನಾದ್ರು ಒಂದು ಅದ್ಭುತವಾದಂಥ ಬದಲಾವಣೆ ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂಥ ಕ್ರಿಯಾಶೀಲರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ ಶಿವಣ್ಣನವರಲ್ಲಿ, ಅದೇ ರೀತಿಯಾಗಿ ಕೊಟ್ರೇಶಪ್ಪ ಬಸಗಣ್ಣವರಲ್ಲಿ, ಅದ್ರ ಜೊತೆಗೆ ನಮ್ಮ P L D M P S S ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜಣ್ಣವರಲ್ಲಿ, ಇಲ್ಲಿ ಸೇರಿರ್ತಕ್ಕಂಥ ಗ್ರಾಮ ದೇವತೆಯ ಎಲ್ಲ ಅಧ್ಯಕ್ಷರಾದಿ ಪದಾಧಿಕಾರಿಗಳಲ್ಲಿ ಎಲ್ಲ ಶರಣು ನಿಮ್ಮೆಲ್ಲರ ಅಂತರಂಗಕ್ಕೆ ಶರಣು. ಈಗಾಗಲೇ ತಮ್ಮ ತಮ್ಮ ಅನಿಸಿಕೆಗಳನ್ನು ಎಲ್ಲರೂ ಹಂಚಿಕೊಂಡಿದ್ದಾರೆ. ಒಂದ ಜಾತ್ರೆ ಮಾಡಕ್ಕಂದ್ರೆ ಬಹಳ ಅದಕ್ಕೆಲ್ಲ ಒಂದ ಕೈಲಿ ಮಾಡಕ್ ಆಗೋದಿಲ್ಲ, ಎಲ್ಲರೂ ಕೂಡ್ಕೊಂಡು ಮಾಡಿದಾಗ ಮಾತ್ರ ಅದು ಅದ್ಭುತವಾದ ಕಾರ್ಯ ಆಗ್ತದೆ. ಅದ್ರ ಜೊತೆಗೆ ಅಗಡಿ ಗ್ರಾಮದಿಂದ ಒಂದು ಮೆಸೇಜ್ ಹೋಗ್ಬೇಕಂತೇಳಿ ನಮ್ಮ ಆ ಮಣ್ಣೂರವ್ರು ಹೇಳಿದ್ರು, ಮಲ್ಲಿಕಾರ್ಜುನ ಮಣ್ಣೂರು ಹೇಳಿ ಹೇಳಿದ್ರು. ಬರೇ ಕುಣಿದು ಕುಪ್ಪಳಿಸಿ ಮಾಡೋದ್ರಿಂದ ಅದು ಕಾರ್ಯಕ್ರಮ ಆಗೋದಿಲ್ಲ. ದೇವಿ ಜಾತ್ರೆ ಅಂತಂದ್ರೆ ಅಲ್ಲಿ ಭಕ್ತಿ ಇರಬೇಕು, ಅದ್ರ ಜೊತೆಗೆ ಒಂದು ಧರ್ಮದ ಸಂದೇಶ ಇರಬೇಕು ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥ ನಮ್ಮ ಆ, ಬಸವರಾಜ ಶಿವಣ್ಣನವರು. ಆ ರೀತಿಯಲ್ಲಿ ನಾವೆಲ್ಲ ಮಾಡ್ಬೇಕಾಗ್ತದೆ. ಬರೀ ವಿಶೇಷವಾಗಿ ಬೇರೆ ಬೇರೆ ನಾವು ಕೂಡ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೇವೆ. ಅಲ್ಲಿ ದೇವಿ ಜಾತ್ರೆ ನಡೀತಿತ್ತಂತಂದ್ರೆ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಮಹತ್ವ ಕೊಡ್ತಾರೆ. ಧರ್ಮದ ಪ್ರವಚನಗಳ ಮೂಲಕವಾಗಿ ಇವತ್ತ ಭಕ್ತರಿಗೆ ಒಂದಿಷ್ಟು ಚಲೋ ಒಂದಿಷ್ಟು ಆ
ಉಪನ್ಯಾಸ ಮಾಡುವಂತ, ಪ್ರವಚನ ಮಾಡುವಂತ ಪೂಜ್ಯರನ್ನು ಕರೆಸಿಕೊಂಡು ಅಲ್ಲಿ ಬಂದಿರತಕ್ಕಂತ, ಯಾಕಂದ್ರೆ ದೇವಿ ಜಾತ್ರೆ ಅಂತಂದ್ರೆ ಅಲ್ಲಿ ಎಲ್ಲ ಊರಿನ ಇರ್ತಕ್ಕಂಥ ಊರಿನ ಎಲ್ಲ ಅವರ ಬಂಧು ಬಾಂಧವರು ಬಂದಿರ್ತಾರ, ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರ. ಅವರಿಗೆಲ್ಲ ಒಂದು ಅಗಡಿ ಗ್ರಾಮದ ಒಂದು ಮೆಸೇಜ್ ಹೋಗ್ತಾ, ಹೌದಪ್ಪ ಅಗಡಿ ಗ್ರಾಮದ ನೋಡಿಕೊಂಡು ನಾವು ಜಾತ್ರೆ ಮಾಡ್ಬೇಕನ್ನುವಂತ ಉದ್ದೇಶ ಅವಾಗ ಆಗಿರ್ಬೇಕು. ಹಂಗ ಈ ವರ್ಷ ಆ ಕಾರ್ಯಕ್ರಮ ಮಾಡೋಣ. ಅದ್ರ ಜೊತೆಗೆ ವಿಶೇಷವಾಗಿ ಆ ಮೂರು ವರ್ಷ ಒಮ್ಮೆ ಜಾತ್ರೆ ಮಾಡ್ತಿದ್ದೀವಿ ಅಂತ ಅಂತ ಹೇಳಿದ್ರು. ಈಗ ನಮ್ಮ ಶಿವಣ್ಣವರು ಹೇಳಿದಾಗೆ ಐದು ವರ್ಷಕ್ಕೊಮ್ಮೆ ಮಾಡಿದ್ರೆ ಅದು ಎಲ್ಲರಿಗೆ, ಯಾಕಂದ್ರೆ ಇವತ್ತ ನಾವು ಆರ್ಥಿಕವಾಗಿ ಬಲಾಢ್ಯ ಇದಾವಿ, ಆದ್ರೆ ಆರ್ಥಿಕವಾಗಿ ನಾವು ಕೂಡ ಇನ್ನೂ ಮುಂದೆ ಬರ್ಬೇಕಂತಂದ್ರೆ ಜಾತ್ರೆಗಳನ್ನು ನಾವು ಮುಂದೆ ಹಾಕ್ದಷ್ಟು ಚಲೋ. ಯಾಕಂದ್ರೆ ಒಂದು ಕಾರ್ಯಕ್ರಮ ಜಾತ್ರೆ ಮಾಡ್ಬೇಕಂದ್ರೆ ಅದಕ್ಕೆಲ್ಲ ಬಹಳ ಖರ್ಚು ವೆಚ್ಚ ಇರ್ತದೆ. ಅದ್ರ ಜೊತೆಗೆ ಆ ರೀತಿಯಲ್ಲಿ ಐದು ವರ್ಷಕ್ಕೊಮ್ಮೆ ಮಾಡಿದ್ರೆ ಅದು ಸೂಕ್ತ ಆಗ್ತದೆ ಅನ್ನೋ ಮಾತನ್ನು ಹೇಳಿದ್ರು. ಅದ್ರ ಜೊತೆಗೆ ಇಲ್ಲಿ ನಾವೆಲ್ಲ ಜಾತಿ ತರೋದು ಬೇಡ, ರಾಜಕೀಯ ಪಕ್ಷ ತರೋದು ಬೇಡ, ನಾವೆಲ್ಲ ಅಗಡಿ ಗ್ರಾಮದ ಹೆಮ್ಮೆಯ ಭಕ್ತರು ಅನ್ನುವಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನುವಂಥ ಮಾತನ್ನೇ ನಾವಿಲ್ಲಿ ಹೇಳಕ್ಕೆ ಬಹಳ ಖುಷಿ ಆಗ್ತದೆ ಅನ್ನುವಂಥ ಮಾತು. ಹಂಗ ಆ ಅಗಡಿ ಗ್ರಾಮದಲ್ಲಿ ಒಂದು ಧರ್ಮದ ಸಂದೇಶ, ಅದ್ರ ಜೊತೆಗೆ ದಾಸೋಹ, ಅದ್ರ ಜೊತೆಗೆ ಅನೇಕ ಅತಿಥಿ ಅಭ್ಯಾಗತರಿಗೆ ಒಂದು ಸನ್ಮಾನ, ಅದ್ರ ಜೊತೆಗೆ ಆ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಬಹಳ ಸೂಕ್ತ ಆಗ್ತದೆ ಅನ್ನುವಂಥ ಮಾತು. ಅದ್ರ ಜೊತೆಗೆ ಪೂಜ್ಯರು ಹೇಳಿದಾಗೆ ನಮ್ಮ ಮಠ, ಈ ಮಠಗಳು ಅಂತಂದ್ರೆ ಸಮಾಜದ ಆಸ್ತಿ, ಸಮಾಜಕ್ಕೆ ನಾವು ಕೊಡುವಂತ ಕಾರ್ಯಗಳಾಗ್ತಾವ. ಹಂಗ ಈ ಸಮಾಜಕ್ಕೆ ನಾವು ಕೊಡುವಂತ ಕಾರ್ಯ ಆಗ್ತದೆ. ಆ ರೀತಿಯಲ್ಲಿ ಏನಾದ್ರು ಅದಕ್ಕೆ ಸಲಹೆಗಳು ಬೇಕಂತಂದ್ರೆ, ಅದಕ್ಕೆಲ್ಲ ಸೇವೆ ಬೇಕಂದ್ರೆ ನಮ್ಮ ಮಠ, ನಮ್ಮ ಮೂರು ಮಠಗಳು ಸದಾ ತೆರೆದ ಬಾಗಿಲಂಗ ಇರ್ತವೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಅದ್ರ ಜೊತೆಗೆ ನೀವೆಲ್ಲ ಕೂಡ್ಕೊಂಡು ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡೋಣ. ಅದ್ರ ಜೊತೆಗೆ ಜಗಳ ಬೇಡ ಬೇಡ, ಇಲ್ಲಿ ಶಾಂತಿ ಮೂಲಕವಾಗಿ ಎಲ್ಲರೂ, ಯಾಕಂದ್ರೆ ಬೇರೆ ಬೇರೆ ಕಡೆ ಬಂದಿರ್ತಾರ, ಭಕ್ತರು ಬಂದಿರ್ತಾರ. ದೇವಿ ಜಾತ್ರೆ ಅಂತಂದ್ರೆ ನೀವು ಹೇಳೋದು ಬೇಡ, ಕರೆಯೋದು ಬೇಡ, ಅವರೆಲ್ಲ ದೇವಿ ಆಕಿನ ಕರ್ ಅವ್ರನ್ನೆಲ್ಲ ಕರೆಸ್ಕೊಳ್ಳುವಂತ ಕಾರ್ಯ ಆಗ್ತದೆ ಅನ್ನುವಂಥ ಮಾತು. ಹಂಗ ಮತ್ತೆ ಇನ್ನೊಂದು ಒಂದು ಸಲಹೆ, ಯಾಕಂದ್ರೆ ಇವತ್ತು ಏನಂದ್ರೆ ದೇವಿ ಜಾತ್ರೆ ಹೆಣ್ಣು ದೇವತೆ ಅಂದ್ರೆ ಪ್ರಾಣಿ ಬಲಿ ಇರ್ತದೆ, ಹೌದಲ್ರಪ್ಪ? ಪ್ರಾಣಿಗಳ ಬಲಿ ಇರ್ತದೆ. ಅದಕ್ಕೆ ಸಾಧ್ಯ ಆದ್ರೆ ನಮ್ಮ ಕಮಿಟಿಯವರು ಅವರೆಲ್ಲ ಇದು ಮಾಡಿದ್ರೆ ಬಹಳ ಚಲೋ ಆಗ್ತದೆ ಅನ್ನಿಸ್ತದೆ. ಅದಕ್ಕೆಲ್ಲ ನೀವೆಲ್ಲ, ಯಾಕಂದ್ರೆ ಬೇರೆ ಬೇರೆ ಕಡೆ ಇವತ್ತ ಶಿರ್ಸಿಯಲ್ಲಿ ಪ್ರತಿ ವರ್ಷ ಮಾಡ್ತಾರ, ಅಲ್ಲೆಲ್ಲ ಪ್ರಾಣಿ ಬಲಿ ನಿಷೇಧ ಮಾಡ್ಯಾರ. ನಾವು ಕೂಡ ಒಂದು, ಯಾಕಂದ್ರೆ ತಿನ್ನೋದಿರ್ತದೆ, ದೇವಿ ಹೆಸರಿಂದ ಬಲಿ ಕೊಡೋದು ಬೇಡ ಅನ್ನುವಂಥ ಮಾತು. ಆ ರೀತಿಯಲ್ಲಿ ನೀವೇನಾದ್ರೂ ಅದಕ್ಕೆ ಆ ಚಾಲನೆ ಕೊಟ್ರೆ ಬಹಳ ಖುಷಿ ಆಗ್ತದೆ ಅನ್ನುವಂಥ ಮಾತು. ಅದ್ರ ಜೊತೆಗೆ ನೀವೆಲ್ಲ ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಂಡ್ರಿ. ಅದ್ರ ಜೊತೆಗೆ ಇನ್ನೊಂದು, ಪ್ರತಿ ವರ್ಷದಂತೆ ಆ ನಿಮ್ಮ ಪ್ರಭುಸ್ವಾಮಿ ಮಠದ ಜಾತ್ರೆ ಜನವರಿ ತಿಂಗಳಲ್ಲಿ ಪ್ರಾರಂಭ ಆಗ್ತದೆ. ಜನವರಿ ಐದರಿಂದ ಜನವರಿ ಹದಿನೈದು ತಾರೀಕು ಮಟ್ಟ ಕಾರ್ಯಕ್ರಮ ನಡೀತೇವೆ. ಅದಕ್ಕೆಲ್ಲ ಭಕ್ತರು ಕೂಡ್ಕೊಂಡು ನಿಮ್ಮ ಮಠದ ಜಾತ್ರೆ, ಯಾಕಂದ್ರೆ ಮೂರು ಮಠಗಳು ನಿಮ್ಮ ಮಠ, ನಿಮ್ಮ ಊರಿನ ಮಠಗಳು.
ನೀವೆಲ್ಲ ನಿಂತ್ಕೊಂಡು ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಂಡ್ರಿ. ಪೂಜ್ಯರ ಒಂದು ಅರವತ್ತೈದನೇ ಪುಣ್ಯ ಸ್ಮರಣೋತ್ಸವ ನಾಳೆ ಜನವರಿ ಐದನೇ ತಾರೀಕಿಂದ ಹದಿನೈದನೇ ತಾರೀಕು ಮಟ್ಟ ಕಾರ್ಯಕ್ರಮ ನಡೀತವೆ. ನೀವೆಲ್ಲ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರಿ, ನೀವೆಲ್ಲ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ. ಈ ದೇವಿ ಜಾತ್ರೆ ಯಶಸ್ವಿಯಾಗ್ಲಿ. ಅದ್ರ ಜೊತೆಗೆ ನೀವೆಲ್ಲ ಕುತ್ಕೊಂಡು ಅದಕ್ಕೆಲ್ಲ ಆ ರೂಪರೇಷೆಗಳನ್ನು ಹಾಕೊಂಡು ಅದಕ್ಕೆಲ್ಲ ಕಾರ್ಯಗಳನ್ನು ಮಾಡೋಣ ಅನ್ನೋ ಮಾತನ್ನು ತಿಳಿಸ್ತಾನ. ನಿಮ್ಮೆಲ್ಲರಿಗೂ ಕೂಡ ಶರಣ.
ಸೇರಿರುವಂತಹ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಉಭಯ ಪೂಜ್ಯರ ಪಾದಕ್ಕೆ ಭಕ್ತಿಯಿಂದ ಶರಣಗಳ ಸಮರ್ಪಣೆಯನ್ನು ಮಾಡಿ, ನಮ್ಮೂರಿನ ಹಿರಿಯರು, ಜನಪ್ರಿಯ ಶಾಸಕರು, ಮಾಜಿ ಸಚಿವರು, ಕ್ರಿಯಾಶೀಲರಾಗಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜಣ್ಣವರಲ್ಲಿ ಭಕ್ತಿಪೂರ್ವಕವಾದ ಶರಣಾರ್ಥಿಗಳನ್ನು ತಿಳಿಸಿ, ಹಾಗೆ ಈಗ ತಾನೇ ಪೂರ್ವಭಾವಿ ಸಭೆಯಿಂದ ತೆರಳಿರುವಂತ ನಮ್ಮೂರಿನ ನಾಯಕರಾಗಿರುವಂತಹ ಕೊಟ್ರೇಶಣ್ಣವ್ರಿಗೂ ಕೂಡ ಭಕ್ತಿಪೂರ್ವಕವಾದ ಶರಣಾರ್ಥಿ ತಿಳಿಸಿ, ಹಾಗೆ ನಮ್ಮೂರಿನ ಹಿರಿಯರಾಗಿರುವಂತಹ ಬಸಪ್ಪಣ್ಣನವರು ಕೂಡ ಭಕ್ತಿಪೂರ್ವಕವಾದ ಶರಣೆಂದು ಇಲ್ಲಿ ನೆರೆದಿರುವಂತ ಎಲ್ಲ ದೈವಕ್ಕೆ ಭಕ್ತಿಪೂರ್ವಕವಾದ ಶರಣಾರ್ಥಿ. ಇಲ್ಲಿವರೆಗೂ ಈಗಾಗಲೇ ನಮ್ಮೂರಿನ ಹಿರಿಯರು, ಪೂಜ್ಯರು ಎಲ್ಲ ವಿಚಾರಗಳನ್ನು ಈಗಾಗಲೇ ತಿಳಿಸಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಅಕ್ಕಿಮಠ ನಾವು ಎಲ್ಲ ಪರಮ ಪೂಜ್ಯರು ಮೂರು ಜನ ಕೂಡಿ ಏನ್ ನಮಗೆ ಜವಾಬ್ದಾರಿ ಕೊಟ್ಟಾರ ಅದನ್ನು ಸಂಪೂರ್ಣವಾಗಿ ಈಡೇರಿಸ್ತೀವಿ, ನೆರವೇರಿಸ್ತೀವಿ ಅನ್ನುವಂಥ ಮಾತನ್ನ ದೇವಿ ಸನ್ನಿಧಾನದಲ್ಲಿ ಹೇಳ್ತಾ, ತಾವೊಂದೇನು ಶಿವಣ್ಣವ್ರ ಅಭಿಪ್ರಾಯ ಬಹಳ ಚೆನ್ನಾಗಿ ಹೇಳಿದ್ರು. ಎಲ್ಲ ಕಡೆ ದೇವಿ ಜಾತ್ರೆ ಆಗ್ತಾವು, ಕೋನ ಕುರಿ ಕಡದು ಹೋಗಿ ಉಂಡು ಹೋಗೋರದಾರ. ದೇವಿ ಯಾಕೆ ಬಂದ್ಲು, ದೇವಿ ಲೀಲೆ ಏನು, ಆ ಎಲ್ಲವನ್ನ ಕೇಳೋದ್ರಿಂದ ಜನಗಳಿಗೆ ಅದರ ಮೇಲೆ ಇನ್ನೂ ಭಾವನಾತ್ಮಕವಾಗಿರುವಂತ ಭಕ್ತಿ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕ ಈ ವರ್ಷ ಏನೊಂದು ಮೂರು ದಿನ ಪ್ರವಚನ ಏರ್ಪಡಿಸೋದು ಹೇಳಿದ್ರು. ಅದನ್ನ ಸೂಕ್ತವಾಗಿ ನಾವು ಮೂರು ಜನ ಮಾತಾಡಿ ಅದರೆಲ್ಲ ಜವಾಬ್ದಾರಿಯನ್ನ ನಾವು ತಗೊಳ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಊರಿನ ಪರವಾಗಿ ಎಲ್ಲ ಕಮಿಟಿಯವ್ರು ಕೂಡ್ಕೊಂಡು ಏನ್ ನಮಗೆ ಹೇಳ್ತೀರಿ, ನಾವು ಐದು ದಿನಗಳ ಕಾಲ ಎಲ್ಲಿಯೂ ಕಾರ್ಯಕ್ರಮಕ್ಕೆ ಹೋಗ್ಲಾರ್ದಂಗೆ ಸಂಪೂರ್ಣವಾಗಿ ನಿಂತು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ.